Ku, Paimanku, Sidapajiku, Kalamaku, Bilamaku, Adisatiku.
S Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ಕಳಲೆ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಶನಿವಾರ ಗುದ್ದಲಿ ಪೂಜೆ ನೆರವೇರಿಸಿದ್ರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲತಾ ಮಹೇಶ್, ಗ್ರಾಪಂ ಮಾಜಿ ಅಧ್ಯಕ್ಷ ಮಹೇಶ್ ಸೇರಿದಂತೆ ಗ್ರಾಮದ ಇನ್ನಿತರೆ ಮುಖಂಡರೊಂದಿಗೆ ಅಂದಾಜು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾಮದ ಚಿಕ್ಕ ಬೀದಿ ಮತ್ತು ದೊಡ್ಡ ಬೀದಿಯಲ್ಲಿನ ಗರಡಿ ಮನೆಗಳ ಜೀರ್ಣೋದ್ಧಾರ ಹಾಗೂ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ಗ್ರಾಮ ಪಂಚಾಯಿತಿ ಮುಂದೆ ಆಯೋಜಿಸಿದ್ದ ವೇದಿಕೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್, ಸರ್ಕಾರ ಬಂದ ಮೇಲೆ ಕೊಟ್ಟ ಮಾತಿನಂತೆ ಅಭಿವೃದ್ಧಿ ಕಾರ್ಯ ಮಾಡ್ತಾ ಇದ್ದೇವೆ. ಇವತ್ತು ಗರಡಿ ಮನೆ ಮತ್ತು ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇವೆ. ಅಂದಾಜು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ನಡೀತಾ ಇದ್ದು, ಮುಂದಿನ ದಿನಗಳಲ್ಲಿ ಈ ಗ್ರಾಮವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವ ಕನಸು ಹೊಂದಿದ್ದು, ಇದಕ್ಕೆ ಗ್ರಾಮದ ಎಲ್ಲರ ಸಹಕಾರ ಮತ್ತು ಸಮಯಾವಕಾಶ ಬೇಕು ಅಂತ ಮನವಿಯನ್ನ ಮಾಡಿದ್ರು.
ಲಕ್ಷ ವೆಚ್ಚಕ್ಕೆ ಈ ಒಂದು ಕಟ್ಟಡ ನಿರ್ಮಾಣ ಆಗ್ತಿರೋಂಥದ್ದು ಇದು ದೊಡ್ಡ ಕಾರ್ಯ. ಯಾಕೆ ಅಂತಂದ್ರೆ ಈ ಒಂದು ಗ್ರಾಮ ನಮ್ಮ ತಾಲೂಕಿಗೆ ಅತಿ ದೊಡ್ಡ ಗ್ರಾಮ. ಹಲವಾರು ರಾಜಕೀಯ ಮುಖಂಡರುಗಳನ್ನ ಹಾಗೆ ಶಾಸಕರನ್ನ ಕೊಟ್ಟಿರೋಂಥ ಒಂದು ಶ್ರೇಷ್ಠವಾದಂಥ ಗ್ರಾಮ. ಈ ಗ್ರಾಮಕ್ಕೆ ಇದರದ್ದೇ ಆದಂಥ ಇತಿಹಾಸ ಇದೆ. ಆದ್ರಿಂದ ಇಲ್ಲಿಗೆ ಒಂದು ಉತ್ತಮವಾದಂತಹ ಕಟ್ಟಡವನ್ನು ನಾವು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದಿಂದ ಇವತ್ತು ಈ ಒಂದು ಕಟ್ಟಡಕ್ಕೆ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಅನುದಾನವನ್ನು ನೀಡಲಾಗಿದೆ ಸರ್ಕಾರದಿಂದ. ಆ ಒಂದು ಕಾಮಗಾರಿಗೆ ನಾವೆಲ್ಲರೂ ಸೇರಿ ಇಲ್ಲಿ ಭೂಮಿ ಪೂಜೆಯನ್ನ ಇವತ್ತು ಮಾಡ್ತಾ ಇದ್ದೇವೆ. ಕಳಲೆ ಗ್ರಾಮಕ್ಕೆ ಈಗಾಗಲೇ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಗೆ ಮೊದಲನೇ ಬಾರಿ ಬಂದಾಗಲೇ ಇಲ್ಲಿಗೆ ಭೇಟಿಯನ್ನ ಅವರು ನೀಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಭೇಟಿಯನ್ನ ನೀಡುವಂಥದ್ದು. ಅವತ್ತೇ ಅವರು ಸುಮಾರು ಎರಡೂವರೆ ಕೋಟಿ ವೆಚ್ಚದ ಅನುದಾನವನ್ನು ನಮಗೆ ನೀಡಿದಂಥದ್ದು. ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಭಾಗದಲ್ಲಿ ಆಗಿರುವಂಥದ್ದು. ಇನ್ನೂ ಹೆಚ್ಚು ಅನುದಾನವನ್ನ ಈ ಒಂದು ಭಾಗಕ್ಕೆ ನೀಡಿ ಇನ್ನೂ ಹತ್ತು ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ.
ದಿವಂಗತ ಧ್ರುವನಾರಾಯಣ್ ಅವರ ಕಾಲದಿಂದಲೂ ಈ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ. ಇವತ್ತು ದರ್ಶನ್ ಧ್ರುವನಾರಾಯಣ್ ಆಗಮಿಸಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಾರೆ. ಗ್ರಾಮದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಆಗಬೇಕಿದ್ದು, ಮುಂದಿನ ದಿನಗಳಲ್ಲಿ ಇವುಗಳಿಗೂ ಅನುದಾನ ನೀಡುವಂತೆ ಮನವಿಯನ್ನ ಮಾಡಿದ್ರು.
ಡಿಸ್ಟಿಕಲ್ಲಾಗಿರ್ಬೋದು ಎಪ್ಪತ್ತೈದು ಲಕ್ಷ ಅನುದಾನ ಸರ್ಕಾರದಿಂದ ಯಾವುದೇ ಪಂಚಾಯತಿಗೆ ಬಿಡುಗಡೆ ಆಗಿಲ್ಲ. ಅದರಲ್ಲಿ ನಮ್ಮ ಕಳಲೆ ಪಂಚಾಯತಿಗೆ ಎಪ್ಪತ್ತೈದು ಲಕ್ಷ ಅನುದಾನವನ್ನು ಕೊಡಿಸಿದರೆ ಉತ್ತಮವಾದ.
ಹಿಂದೆ ಅವರು ಏನು ಮಾತು ಕೊಟ್ಟಿರೋ ಅದರಂತೆ ಎಲ್ಲ ಕೆಲಸ ಕಾರ್ಯಗಳನ್ನ ನಮಗೆ ಕಳಲೆಗೆ ಮಾಡಿಕೊಡ್ತಾ ಇದ್ದಾರೆ. ಒಂದು ಉತ್ತಮವಾದಂಥ ಎಲ್ಲ ತಾಲೂಕಿನಲ್ಲಿ ಉತ್ತಮವಾದಂಥ ಒಂದು ಪಂಚಾಯತಿ ಕಟ್ಟಡವನ್ನು ಕಟ್ಟುವುದಕ್ಕೆ ನಮಗೆ ಸಹಕಾರ ಮಾಡಿದ್ದಾರೆ. ಮತ್ತು ಈ ಒಂದು ಸಂದರ್ಭದಲ್ಲಿ ನಮ್ಮ ಊರಿಗೆ ನಮ್ಮ ಸಿ ಎಂ ಸಾಹೇಬರು ಬಂದಿದ್ದಾಗ ಎರಡೂವರೆ ಕೋಟಿಯಿಂದ ಮೂರು ಕೋಟಿ ಕೆಲಸವನ್ನು ನಮ್ಮೂರಿಗೆ ಮಾಡಿಸ್ಕೊಟ್ಟಿದ್ರು. ಅದಾದ ನಂತರನೂ ಒಂದು ಎರಡು ಕೋಟಿ ಕೆಲಸ ಮಾಡಿದ್ದಾರೆ. ಇವಾಗಲೂ ನಮ್ಮೂರಿಗೆ ಸಹ ದೊಡ್ಡ ಬೀದಿ ಗರಡಿ ಮನೆ, ಚಿಕ್ಕ ಬೀದಿ ಗರಡಿ ಮನೆ, ಮತ್ತು ಸಮುದಾಯ ಭವನಗಳು, ಮತ್ತು ನಮ್ಮ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹಾದೇವ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ನಾಗರಾಜು, ಗ್ರಾಪಂ ಸದಸ್ಯ ಶಾಂತಮ್ಮ, ಮಾಜಿ ಉಪಾಧ್ಯಕ್ಷ ರತ್ನಮ್ಮ, ಗೋವಿಂದ ನಾಯ್ಕ, ಯೂತ್ ಕಾಂಗ್ರೆಸ್ನ ಚಂದನ್ ಗೌಡ, ಕರಳ್ಪುರ ವಿಜಯ್ ಸೇರಿದಂತೆ ಇನ್ನಿತರೆ ಮುಖಂಡರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.